ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತೆಯ ವಿವಸ್ತ್ರ ಪ್ರಕರಣ ಇನ್ನೂ ಮುಗಿತೇ ಇಲ್ಲ. ಸುಜಾತ ಕುಟುಂಬಸ್ಥರ ವಿಚಾರಣೆ ಕಳೆದ 4 ದಿನಗಳಿಂದ ವಿಚಾರಣೆಯನ್ನ ನಡೆಸ್ತಾನೆ ಇದ್ದಾರೆ ಸಿಐಡಿ ಅಧಿಕಾರಿಗಳು. ಆದ್ರೆ ಸಮಸ್ಯೆಗೇನೋ ನಾವು ಪ್ರಶ್ನೆ ಮಾಡ್ತಾ ಇದ್ವಿ, ಏನಾಗಿದೆ ಈ ಸಿಐಡಿ ಅಧಿಕಾರಿಗಳಿಗೆ? ಇವರು ಇಷ್ಟೆಲ್ಲ ವಿಚಾರಣೆ ಮಾಡಿದ್ರು, ಒಂದು ವಾರದಿಂದ ಈ ಹೈಡ್ರಾಮಾ ನಡೀತಾ ಇದ್ರು ಒಂದು ತಾರ್ಕಿಕ ಅಂತ್ಯ ಅನ್ನೋದು ಯಾಕೆ ಆಗ್ತಾ ಇಲ್ಲ ಅಂತ. ಸಮಸ್ಯೆ ಏನು ಅಂತಂದ್ರೆ ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಂತೆ ಸುಜಾತ ಕುಟುಂಬಸ್ಥರು. ನಿನ್ನೆ ಹೇಳಿದ್ ಇವತ್ತು ಹೇಳ್ತಿಲ್ಲ, ಬೆಳಗ್ಗೆ ಹೇಳಿದ್ ಸಂಜೆ ಹೇಳ್ತಿಲ್ಲ. ಸಿಐಡಿ ಅಧಿಕಾರಿಗಳಿಗೆ ತಲೆ ಕೆಟ್ಟಂಗೆ ಆಗ್ಬಿಟ್ಟಿದೆ, ಇದು ಏನಪ್ಪ ಇದು, ಒಬ್ರೊಬ್ರು ಒಂದೊಂದು ಹೇಳ್ತಿದ್ದಾರೆ, ಆಗ ಹೇಳ್ದಂಗೆ ಈಗ ಹೇಳ್ತಾ ಇಲ್ಲ ಅಂತ. ಸೊ ಈ ಕುಟುಂಬಸ್ಥರ ವಿಚಾರಣೆಯಲ್ಲೇ ಸ್ವಲ್ಪ ಹಿನ್ನಡೆ ಆಗ್ತಾ ಇರೋದು. ಒಬ್ರೊಬ್ರು ಒಂದೊಂದು ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಂತೆ. ಏನು ಅವ್ರ ಗೊಂದಲದಲ್ಲಿ ಇದ್ದಾರೋ, ಅಧಿಕಾರಿಗಳನ್ನೇ ಗೊಂದಲಕ್ಕೆ ಈಡು ಮಾಡ್ತಾ ಇದ್ದಾರೋ ಅರ್ಥ ಆಗ್ತಾ ಇಲ್ಲ. ಈ ಪ್ರಕರಣವೇ ಒಂದು ಗೊಂದಲ. ಸೊ ಈ ಪ್ರಕರಣವನ್ನು ಭೇದಿಸಕ್ಕೆ ಸಿಐಡಿ ಕೊಟ್ಟಿದ್ದಾರೆ, ಅಲ್ಲೂ ಗೊಂದಲ. ಈ ಹೇಳಿಕೆಗಳಲ್ಲಿ ಒಂದಷ್ಟು ಅವರೊಂಥರ ಹೇಳಿದ್ರೆ ಇವ್ರೊಂಥರ ಹೇಳಿದ್ರೆ ಮಿಸ್ಲೀಡ್ ಮಾಡುವಂಥದ್ದು ಜಾಸ್ತಿ ಆಗ್ತಾ ಇದೆ. ಸೊ ಈ ವಿವಸ್ತ್ರ ಪ್ರಕರಣಕ್ಕೂ ಈ ಸ್ಟೇಟ್ಮೆಂಟಿಗೂ ಸಂಬಂಧವೇ ಇಲ್ಲದಂತೆ ಉತ್ತರ ಕೊಡ್ತಾ ಇದ್ದಾರಂತೆ. ಇದರಿಂದಾಗಿ ತಾರ್ಕಿಕ ಅಂತ್ಯಕ್ಕೆ ಬರೋದಕ್ಕೆ ಸಿಐಡಿ ತಂಡಕ್ಕೆ ತೀರಾ ಸಂಕಷ್ಟ ಆಗ್ತಾ ಇದೆ. ಹೀಗಾಗಿ ಸುಜಾತ ಹಂಡಿಯ ಮತ್ತೋರ್ವ ಸಹೋದರಿಯನ್ನು ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ಈವರೆಗೂ ಸುಜಾತ ತಾಯಿ ಕಮಲವ್ವ, ಸಹೋದರ ಮರಿಯಾದಾಸ್, ಸುಜಾತ ಸಹೋದರಿ ವಿಜಯಲಕ್ಷ್ಮಿಯನ್ನು ವಿಚಾರಣೆಯನ್ನ ನಡೆಸಿದ್ರು ಸಿಐಡಿ ಅಧಿಕಾರಿಗಳು. ಈಗ ಸುಜಾತಳ ಇನ್ನೊಬ್ಬ ಸಹೋದರಿ ಮೇರಿಯಾ ವಿಚಾರಣೆಯನ್ನ ಮಾಡೋದಕ್ಕೆ ನೋಟಿಸ್ ಅನ್ನ ನೀಡಿದಾರಂತೆ. ಸುದೀರ್ಘ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು ಸಿಐಡಿ. ಈ ಘಟನೆಯ ಬಗ್ಗೆ ಸರಿಯಾದ ಮಾಹಿತಿ ಸಿಗುತ್ತಾ ಅಂತ ವಿಚಾರಣೆಯನ್ನ ಮಾಡ್ತಾ ಇದ್ದಾರಂತೆ. ನೋಡಿ, ಈ ಪ್ರಕರಣ ಪೊಲೀಸ್ ಇಲಾಖೆಯ ಮೇಲೆ ಬೊಟ್ಟು ಮಾಡಿ ತೋರಿಸಿದಂತ ಪ್ರಕರಣ. ಸೊ ಹಾಗಾಗಿ ಈ ಪ್ರಕರಣವನ್ನು ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಬೇಕು ಅನ್ನುವಂಥ ಒತ್ತಡ ಕೂಡ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ಪ್ರಕರಣದಲ್ಲಿ ಮೊದಲ ದಿನದಿಂದಲೂ ಹೈಡ್ರಾಮವೇ. ಈ ಕುಟುಂಬಸ್ಥರು ಆ ಥರದ್ದೇ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಸಿಐಡಿ ಅಧಿಕಾರಿಗಳಿಗೆ ಇದು ಯಾವ ತರ ತಲೆನೋವು ತರಿಸಿದೆ ಅಂತ?
ನೀತಿ sujatha handi ವಿವಸ್ತ್ರ ಪ್ರಕರಣ ಇವತ್ತು ಸಿಐಡಿ ಅಷ್ಟಲ್ಲದೆ ರಾಜ್ಯ ಸರ್ಕಾರಕ್ಕೆ ದೊಡ್ಡದಂತಹ ಒಂದು ತಲೆನೋವಾಗಿದೆ. ಇವತ್ತಿಗೂ ಸಹ ತಲೆನೋವಾಗಿದೆ. ಯಾಕೆ ಅಂತಂದ್ರೆ ಸಿಐಡಿ ಅಧಿಕಾರಿಗಳು 3 ಟೀಮ್ ಮಾಡಿ ಇಲ್ಲಿ ಅಂತಂದ್ರೆ ವಿಚಾರಣೆ ಮಾಡ್ತಿದ್ರೆ 3 ಹೋಗಿ ಈಗ ಅದು 4 ಟೀಮ್ ಆಗಿ ನಿಂತಿದೆ. ಆದ್ರೆ ಒಂದ್ ಕಡೆ ಡಿವೈಎಸ್ಪಿಗಳ 2 ತಂಡ, ಇನ್ನೊಂದು ಕಡೆ ಅಂತಂದ್ರೆ SP ಅವರ 1 ತಂಡ, ಅದರ ಜೊತೆಗೆ ಇನ್ಸ್ಪೆಕ್ಟರ್ ದಾಮೋದರ್ ಅಂತೇಳಿ ಅವರ ತಂಡ, ಡಿವೈಎಸ್ಪಿ ಪದ್ಮಶ್ರೀ ಅಂದ್ರೆ ಡಿವೈಎಸ್ಪಿ ಇಬ್ಬರು ಸಂತೋಷ್ ಮತ್ತು ಪದ್ಮಶ್ರೀ ಇಲ್ಲಿ ಅಂತ ವಿಚಾರಣೆ ಮಾಡ್ತಿದ್ರೆ, ಇನ್ನೊಂದು ಕಡೆ ಅಂತಂದ್ರೆ SP ಶಾಲು ನೇತೃತ್ವದ ತಂಡ, ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಇನ್ಸ್ಪೆಕ್ಟರ್ ದಾಮೋದರ್ ಅವರ ತಂಡ. ಒಟ್ಟು 4 ತಂಡಗಳು ಇಲ್ಲಿಂದ ಹುಬ್ಬಳ್ಳಿಯಲ್ಲಿ ಬೀಡು ಬಿಟ್ಟು ಮೇಲಿನ ಇದನ್ನ ಬಹಳಷ್ಟು ಗಂಭೀರವಾಗಿ ಒಂದು ಪ್ರಕರಣವನ್ನ ವಿಚಾರಣೆ ಮಾಡ್ತೇವೆ. ವಿಚಾರಣೆ ಮಾಡಿದ್ರು ಸಹ ಇಲ್ಲಿ ಅಂತಂದ್ರೆ ಪ್ರಕರಣ ತಾರ್ಕಿಕ ಅಂತ್ಯ ಬರುತ್ತಿಲ್ಲ. ಹಿಂಗಾಗಿ ದೊಡ್ಡದಂತ ಒಂದು ತಲೆನೋವು. ಅಷ್ಟರಲ್ಲಿ ಸಹಿತ ವಿಚಾರಣೆ ಮಾಡಲು ಸಿಐಡಿ ಅಧಿಕಾರಿಗಳು ಬಹಳಷ್ಟು ಇವತ್ತು ಹೆಣಗಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಮೂಲ ಕಾರಣ ಯಾರು ಏನು ಅಂತ ನೋಡಿದಾಗ ಇಲ್ಲಿದ್ದರೆ sujatha handi ಸಹೋದರ ಮತ್ತು ಸಹೋದರಿಯರು, ಅದರ ಜೊತೆಗೆ ತಾಯಿ. ಯಾವಾಗ ಇಲ್ಲಿ ಅಂದ್ರೆ ಕಳೆದ ಮಂಗಳವಾರವೇ ಆ ಕುಟುಂಬಕ್ಕೆ ನೋಟಿಸ್ ಕೊಡ್ತಾರೆ, ನೀವು ಬುಧವಾರ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಬುಧವಾರ ಇಡೀ ದಿನ ಇವ್ರಿಗೆ ಇಲ್ಲಿ ಅಂತಂದ್ರೆ ಒಂದು ಚಳ್ಳೆಯನ್ನು ತಿನ್ನಿಸುವಂತ ಕೆಲಸವನ್ನ ಈ sujatha handi ಕುಟುಂಬಸ್ಥರು ಮಾಡ್ತಾರೆ. ಮುಂಜಾನೆ ರಾತ್ರಿವರೆಗೂ ವೇಟ್ ಮಾಡಿದ್ರು ಸಹಿತ ಇಲ್ಲಿ ಅಂತಂದ್ರೆ ಯಾರು ಒಬ್ರು ಸಹ ವಿಚಾರಣೆಗೆ ಹಾಜರಾಗುದಿಲ್ಲ. ಮಾರನೇ ದಿನವೇ ಇಲ್ಲಿ ಅಂದ್ರೆ ವಿಚಾರಣೆಗೆ ಬಂದು ಹಾಜರಾಗ್ತಾರೆ. ವಿಚಾರಣೆಗೆ ಹಾಜರಾಗಿ ಇಲ್ಲಿವರೆಗೂ 4 ದಿನಗಳು ಗತಿಸಿದೆ. 4 ದಿನಗಳ ಗತಿಸಿ ಸಹಿತ ಪ್ರತಿದಿನವೂ ಕರೆದು ಇಲ್ಲಿ ಅಂತಾರೆ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದ್ರು ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾರೆ. ಒಬ್ಬೊಬ್ರು ಒಂದೊಂದು ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅವತ್ತು ಯಾವಾಗ ಇಲ್ಲಿ ಅಂದ್ರೆ ಜನವರಿ 5ರಂದು ಹುಬ್ಬಳ್ಳಿಯ ಕೇಶಾಪುರ ಪುಟಾಣೆ ಪೊಲೀಸರು PSI and ESI team ಬಂಧಿಸ್ಲಿಕ್ಕೆ ಹೋದಾಗ ಏನೆಲ್ಲ ಹೈಡ್ರಾಮಾ ಆಯ್ತು, ಅಲ್ಲಿ ಬೆತ್ತಲೆ ಮಾಡಿದವ್ರು ಯಾರು, ಬೆತ್ತಲೆ ತಾವೇ ಆದ್ರ ಅನ್ನೋದ್ರ ಬಗ್ಗೆ ಇಲ್ಲಿ ಅಂತಂದ್ರೆ ಒಂದು ಆ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗಿದೆ, ಒಂದು ಸ್ಪಷ್ಟನೆ ಸಿಗ್ಬೇಕಾಗಿದೆ. ಆದ್ರೆ ಆ ಕುಟುಂಬಸ್ಥರು ಇಲ್ಲಿ ಅಂತ ಅವತ್ತು ಘಟನೆ ಏನ್ ಆಯ್ತು ಅನ್ನೋದ್ರ ಬಗ್ಗೆ ಸಹಿತ ಇವತ್ತು ಗೊಂದಲದಂತಹ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇದರಿಂದಾಗಿ ಇಲ್ಲಿ ಅಂದ್ರೆ ತಾರ್ಕಿಕ ಅಂತ್ಯ ಏನ್ ಕಾಣಬೇಕು ಅಂತ ಪ್ರಕರಣಕ್ಕೆ ಇಲ್ಲಿ ಸರಿಯಾದ ರೀತಿಯಿಂದ ಇವ್ರು ಯಾಕಂದ್ರೆ ದಿನಕ್ಕೊಂದು ಹೇಳಿಕೆ ಮತ್ತು ದಿನಕ್ಕೊಂದು ಹೇಳಿಕೆ ಜೊತೆಗೆ ಇಲ್ಲಿ ಅಂದ್ರೆ ಒಬ್ಬೊಬ್ಬರದು ಒಂದೊಂದು ರೀತಿಯಾದಂತಹ ಒಂದು ಹೇಳಿಕೆಗಳಿವೆ ಅವತ್ತು ಘಟನೆ ಹೇಗಾಯ್ತು ಅನ್ನೋದ್ರ ಬಗ್ಗೆ. ಹೀಗಾಗಿ ಮತ್ತೊಂದು ಹಂತದ ಒಂದು ಹೆಜ್ಜೆಯನ್ನ ಇವತ್ತು ಸಿಐಡಿ ಅಧಿಕಾರಿಗಳು ಮುಂದಿಟ್ಟಿದ್ರೆ ಅದು ಏನು ಅಂತ ನೋಡಿದಾಗ ಇಲ್ಲಿ ಅಂತಂದ್ರೆ ಅವರ ಸಹೋದರಿ sujatha handi ಸಹೋದರಿ ಮೇರಿ ಅನ್ನೋಳಿಗೆ ಇಲ್ಲಿ ಅಂದ್ರೆ ನಿನ್ನೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗುವ ಅಂತ ಹೇಳಿದ್ರೆ, ನಿನ್ನೆ ಹುಬ್ಬಳ್ಳಿಯ ಒಂದು ಸರ್ಕಿಟ್ ಹೌಸ್ ನಲ್ಲಿ ದೇಶಪಾಂಡೆ ನಗರದಲ್ಲಿರುವಂತಹ ಸರ್ಕಿಟ್ ಹೌಸ್ ಏನೋ ತಾತ್ಕಾಲಿಕವಾಗಿ ಸಿಐಡಿ ಒಂದು ಕಚೇರಿ ಓಪನ್ ಮಾಡಲಾಗಿದೆ, ಅಲ್ಲಿ ಬಂದು ಮೇರಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಇಲ್ಲಿವರೆಗೆ ನೋಡಿದಾಗ ಇಲ್ಲಿ ಅಂತಂದ್ರೆ ಸುಜಾತ ತಾಯಿ ಕಮಲವ್ವ, ಸಹೋದರಿ ಮರ್ಯಾದಾಸ್ ಮತ್ತು ಇನ್ನೋರ್ವ ಸಹೋದರಿ ವಿಜಯಲಕ್ಷ್ಮಿ ಮಾತ್ರ ಕಳೆದ 4 ದಿನಗಳಿಂದ ವಿಚಾರಣೆಗೆ ಹಾಜರಾಗಿದ್ರು. ನಿನ್ನೆ ಇಲ್ಲಿ ಅಂದ್ರೆ ಇನ್ನೋರ್ವ ಸಹೋದರಿ ಮೇರಿಯನ್ನ ಕರೆಸಿ ಇಲ್ಲಿ ಹತ್ರ ವಿಚಾರಣೆ ಮಾಡಿದ್ರೆ, ನೀನಾದ್ರೂ ಇದಕ್ಕೆ ಒಂದು ಸ್ಪಷ್ಟನೆ ಕೊಡು, ಸರಿಯಾದಂತಹ ಉತ್ತರವನ್ನು ಕೊಡು. ಅವ್ರು 3 ಜನರು ಹೇಳಿಕೆ ಇಲ್ಲಿ ಅಂದ್ರೆ ಒಂದಕ್ಕೊಂದು ಇಲ್ಲಿ ಅಂತಂದ್ರೆ ಬಹಳಷ್ಟು ವ್ಯತ್ಯಾಸಗಳು ಬರ್ತವೆ. ಅವತ್ತು ಏನ್ ಆಯ್ತು ಅನ್ನೋದ್ರ ಬಗ್ಗೆ ನೀನಾದ್ರೂ ಸರಿಯಾದ ರೀತಿಯಿಂದ ಒಂದು ಉತ್ತರ ಕೊಡು ಅಂತೇಳಿ ಅವಳ ಮೇರಿಯನ್ನ ಇವ್ರು ಪ್ರಶ್ನೆ ಹಾಕಿದ್ರು ಸಹಿತ ಇವತ್ತು ಮೇರಿ ಏನು ಹೇಳಿದಾಳೆ, ಇವ್ರು ಏನೋ ಅಲ್ಲಿ ಅಂತಾರೆ ವಿಚಾರಣೆ ಮಾಡಿದ್ರನ್ನು ಸಹಿತ ಇವತ್ತು ಆ ಮಾಹಿತಿ ಹೊರಬರ್ಬೇಕಾಗಿದೆ. ನೀತಿ.
ಫೈನ್, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗೆ.